ಇವತ್ತು keshavamurthy ಅವ್ರದ್ದು 60ನೇ ಹುಟ್ಟುಹಬ್ಬ.
ಒಂದು ಸಂಘಟನೆಯನ್ನು ಮಾಡಿಕೊಂಡು ಈ ಭಾಗದಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿರ್ತಕ್ಕಂಥ ಮುಖಂಡರು.
ಜನರ ಸೇವೆ ಹೆಚ್ಚಿಗೆ ಮಾಡೋದಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ.
ಒಂದು ಬೆಂಗಳೂರಿಗೆ ಮೇಯರ್ ಆಗುವಂಥ ಅವಕಾಶವನ್ನು ದೇವರು ಕಲ್ಪಿಸಲಿ ಅವರಿಗೆ.
ಇವತ್ತು ನಮ್ಮ ಪಕ್ಷದ ಈ ಭಾಗದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗಿದ್ದಂಥವರು keshavamurthy ಅವರು ಇವತ್ತು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಮತ್ತು ಎಲ್ಲ ಮಕ್ಕಳು ಬಂದು ಇವತ್ತು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ಅವರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಮತ್ತು ಗುಂಡೂರಾವ್ ಕಾಲದಿಂದಲೂ ಸಹ ಪಕ್ಷದ ಚಟುವಟಿಕೆಗಳಲ್ಲಿ ಅವ್ರದ್ದೇ ಆದಂಥ ಒಂದು ಸಂಘಟನೆಯನ್ನು ಮಾಡಿಕೊಂಡು ಈ ಭಾಗದಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿರ್ತಕ್ಕಂಥ ಮುಖಂಡರು, ಜೊತೆಗೆ 2 ಬಾರಿ ಪಾಲಿಕೆ ಸದಸ್ಯರಾಗೂ ಸಹ ಮಹಾಲಕ್ಷ್ಮೀಪುರ ವಾರ್ಡ್ನಲ್ಲಿ ಗೆದ್ದಿರ್ತಕ್ಕಂಥ ನಾಯಕರು. ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾನೆ. ಭಗವಂತ ಇನ್ನೂ ಹೆಚ್ಚು ಶಕ್ತಿ ಆರೋಗ್ಯವನ್ನು ಕೊಟ್ಟು ಇನ್ನೂ 100 ಕಾಲ ಅವರು ಆರೋಗ್ಯವನ್ನು ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಸಂದರ್ಭ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮಹಿಳೆಯರು, ಮಕ್ಕಳೆಲ್ಲ ಬಂದು ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ನೋಡಿ, ಅವರ ಸಂಸ್ಕೃತಿ ಗೊತ್ತಾಗತ್ತೆ ಇದರಲ್ಲಿ. ಇವತ್ತು ಒಬ್ಬ ಮಹಿಳೆಗೆ ತನ್ನದೇ ಆದಂಥ ಘನತೆ, ಗೌರವ, ಸಂಸ್ಕಾರ ಇರ್ತಕ್ಕಂಥ ಹೆಣ್ಣುಮಗಳು, ಮತ್ತು ಅವ್ರಿಗೆ ಈ ಥರದಲ್ಲಿ ಮತ್ತು ಯಾವುದೇ ಇರಲಿ, ಪಕ್ಷ ಯಾವುದೇ ಇರ್ಬಾರ್ದು, ಆದರೆ ಮಹಿಳೆಯರಿಗೆ ಅವ್ರಿಗೆ ಈ ಥರ ಶಬ್ದ ಪದಗಳನ್ನು ಉಪಯೋಗಿಸ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಜನ ನೋಡ್ತಾ ಇದ್ದಾರೆ. ಈ ನಾಡಿನ ಜನ ನೋಡ್ತಾ ಇದ್ದಾರೆ. ಅವರ ಸಂಸ್ಕೃತಿ, ಅವರ ಒಂದು ಇದು ಯಾವ ರೀತಿ ತೋರಿಸ್ತಾ ಇದೆ ಅಂತ ತೋರಿಸ್ತಾ ಇದೆ. ಜನ ತೀರ್ಮಾನ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಆದರೆ ಯಾವುದೇ ಸಂದರ್ಭ, ಅದು ಸದನದ ಒಳಗಡೆ, ಸದನದ ಇತಿಹಾಸದಲ್ಲಿ ಎಲ್ಲೂ ಸಹ ಈ ಥರ ಒಂದು ಘಟನೆಗಳು ನಡೆದಿರಲಿಲ್ಲ. ಒಬ್ಬ ಸಚಿವರು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಮತ್ತು ಮಹಿಳೆಗೆ ಆ ಥರ ಪದಗಳನ್ನು ಬಳಸಿರ್ತಕ್ಕಂಥ ನಿಜ ಖಂಡನೀಯ. ಇದನ್ನು ಖಂಡಿಸಬೇಕು ಮತ್ತು ಅವರಿಗೆ ತಪ್ಪಿತಸ್ಥರ ಶಿಕ್ಷೆ ಆಗಬೇಕು ಅಂತ ವಿನಂತಿ ಮಾಡ್ತಾನೆ. ಯಾರಿಗೆ ನೋಡಿ, ಯಾರು ಇವಾಗ ಯಾವುದು ತಪ್ಪಾಗಿದ್ರು ಸಹ ಅದನ್ನು ತನಿಖೆ ಮಾಡಲಿ. ಯಾವುದು ಈ ಕಡೆಯಿಂದ ಆಗಿದೆಯೋ ಆ ಕಡೆಯಿಂದ ಆಗಿದೆಯೋ, ಯಾರ್ದಿದು ಅಂತ ತನಿಖೆ ಆಗಲಿ. ತನಿಖೆ ಆದರೆ ನಾವೇನು ಒಂದು ಪರ ಏನು ಮಾತಾಡ್ತಾ ಇಲ್ವಲ್ಲ, ಯಾರ್ದು ಇದಾಗಿರ್ತಕ್ಕಂಥದ್ದು ಅದಾಡಲಿ. ಇವತ್ತು ಆಗಿರ್ತಕ್ಕಂಥ ಮಹಿಳಾ ಸಚಿವೆಗೆ ಆಗಿರ್ತಕ್ಕಂಥ ಅವಮಾನ ಈ ನಾಡಿನ ಜನತೆಗೆ, ಮಹಿಳಾ ಜನತೆಗೆ ಆಗಿರ್ತಕ್ಕಂಥ ಅವಮಾನ. ಖಂಡಿತವಾಗ್ಲೂ ಆ ಪದವನ್ನು ಅವ್ರು ಬಳಸಬಾರ್ದಾಗಿತ್ತು. ಯಾಕೆ ಬಳಸಿದ್ರು ಗೊತ್ತಿಲ್ಲ. ಅವರು ಹಿರಿಯ ರಾಜಕಾರಣಿ, ಅವರು ಆ ಪದವನ್ನು ಬಳಸಬಾರ್ದಾಯಿತು. ಇದು ಖಂಡಿಸ್ತೇವೆ.
ಹುಟ್ಟುಹಬ್ಬಕ್ಕೆ ಬೆಂಗಳೂರಿಂದ ಎಲ್ಲ ಕಡೆ ಬಂದಿದೆ, ಶುಭ ಕೊಡ್ತೀರಿ, ಶುಭ ಸಂದೇಶ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಚೇತನಾ keshavamurthy ಅಂತ. ಇವತ್ತು keshavamurthy ಅವ್ರದ್ದು 60ನೇ ಹುಟ್ಟುಹಬ್ಬ, 60ನೇ ವಸಂತ ಕಾಲಿಡ್ತಾ ಇದ್ದಾರೆ. ನಾನು ಅವ್ರ ಹೆಂಡತಿಯಾಗಿ ಅವ್ರಿಗೆ ಭಗವಂತ ಆರೋಗ್ಯ, ಆಯುಸ್ಸು, ಮುಂದೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಸಿಗಲಿ. ಇವತ್ತು ಇಡೀ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರ 8 ವಾರ್ಡಿಂದ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದಾರೆ. ಭಾಳ ಖುಷಿಯಾಗತ್ತೆ, ಒಂದು ಸಂಭ್ರಮ ಹಬ್ಬ ಅಂತ ಆಗಿದೆ. ಪ್ರತಿ ವರ್ಷ ಇದೇ ಥರ ಬಂದು ಅವ್ರ ಮೇಲೆ ಅವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಇವತ್ತು ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ಅವ್ರು ಆಚರಿಸ್ಕೊಂಡ್ರು. ಅವರು ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಬಂದಿರೋ ಎಲ್ಲ ಸ್ನೇಹಿತರಿಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿರಿಗೂ, ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನು ಅವ್ರ ಪರವಾಗಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಭಗವಂತ. ಅವರಿಗೆ ನಾನೇ ಒಂದು ಗಿಫ್ಟು, ಅವ್ರಿಗೆ ಒಂದು ಒಳ್ಳೆ ಮಗನ ಕೊಟ್ಟಿದ್ದೀನಿ, ಅದೇ ದೊಡ್ಡ ಗಿಫ್ಟು ಕೊಟ್ಟಿದ್ದೀನಿ. ಮತ್ತು ಗಿಫ್ಟ್ ಏನು ಬೇಡ, ನಮ್ಮ ಹಾರೈಕೆ ಯಾವಾಗಲೂ ಇದ್ದೇ ಇರತ್ತೆ. ಅವ್ರು ಚೆನ್ನಾಗಿರೋದನ್ನೇ ನಾವು ಬಯಸೋದು.
ಇವತ್ತು ನಮ್ಮ ಸಹೋದರರು ರಾಜಾಜಿನಗರ ಮಹಾಲಕ್ಷ್ಮಿ ಲೇಔಟ್ ಕಂಡಂಥ ಬಹಳ ಹಿರಿಯ ನಾಯಕರು ಆದಂಥ keshavamurthy ಅಣ್ಣನವರ ಬರ್ತಡೇ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಸುಖ ನೆಮ್ಮದಿಯನ್ನು ಕೊಟ್ಟು ಇನ್ನಷ್ಟು ಖುಷಿಯಾಗಿಟ್ಟಿರಲಿ ಅಂತ ಭಗವಂತ ಗಾಳಿ ಆಂಜನೇಯಲ್ಲಿ ಬೇಡ್ಕೊತೇನೆ. ಯಾಕಂದರೆ ಪ್ರತಿ ರೋಡ್ನಲ್ಲಿ ಹೋದಾಗಲೂ ಕೂಡ ಯಾರು ಮಾತಾಡಿಸ್ತಾರೋ ಇಲ್ವೋ, ಆ ಮರಗಿಡ ಅಂತೂ ಒಳ್ಳೆ ಗಾಳಿಯನ್ನು ತಂಪನ್ನು ಬೀರ್ತಾ ಇರುತ್ತೆ. ಸೊ ಅವರ ನಗು, ಅವರ ಖುಷಿ ಆ ರೋಡ್ನಲ್ಲಿ ಯಾವಾಗಲೂ ಕೂಡ ಚೆಲ್ತಾ ಇರುತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ಒಂದು ಮಗುವಿನಂಥ ಗುಣ, ಅವರ ನಗು ಇನ್ನಷ್ಟು ದಿವಸ ಈ ನಾಡಿಗೆ ಮತ್ತು ಈ ಮಹಾಲಕ್ಷ್ಮಿ ಲೇಔಟ್ಗೆ ಬೇಕಾಗಿದೆ. ಮುಂದೆನೂ ಕೂಡ ಅವ್ರು ಒಳ್ಳೆ ನಾಯಕರಾಗುವಂಥ ಅವಕಾಶ ಇದೆ. ಅವ್ರಿಗೆ ಒಳ್ಳೇದಾಗಲಿ. ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಕೌನ್ಸಿಲರ್ ಆಗಿ ಈ ಒಂದು ಬೆಂಗಳೂರಿಗೆ ಮೇಯರ್ ಆಗುವಂಥ ಅವಕಾಶವನ್ನು ದೇವರು ಕಲ್ಪಿಸ್ಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಧನ್ಯವಾದಗಳು.
ಮಾಜಿ ವಿದ್ಯಾರ್ಥಿ ಮುಖಂಡರು, ಮಹಾಲಕ್ಷ್ಮಿ ಲೇಔಟ್ ವಾರ್ಡಿನ 2 ಬಾರಿ ನಗರ ಪಾಲಿಕೆ ಸದಸ್ಯರಾಗಿ ಈ ವಾರ್ಡಿನ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಕಂಕಣ ಬದ್ಧರಾಗಿ ತಮ್ಮದೇ ಆದ ನಿಟ್ಟಿನಲ್ಲಿ ಈ ಕ್ಷೇತ್ರದ ಜನರ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಮಾನ್ಯ s keshavamurthy ಜನ್ಮದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಅವರಿಗೆ ತಾಯಿ ಚಾಮುಂಡೇಶ್ವರಿ ಹಾಗೂ ನಗರ ದೇವತೆ ಅಣ್ಣಮ್ಮ ತಾಯಿ ಪೂರ್ಣಾಶೀರ್ವಾದ ನೀಡಿ ಅವರಿಗೆ ಮುಂದಿನ ಒಂದು ದಿನಗಳಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ನೀಡಿ ಜನರ ಸೇವೆ ಹೆಚ್ಚಿಗೆ ಮಾಡೋದಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಆಶಿಸ್ತಾ.